ಮೇ ತಿಂಗಳ 7ನೇ ತಾರೀಕಿನಂದು Samatha ladies association ವತಿಯಿಂದ ಮಕ್ಕಳಿಗಾಗಿ ಒಂದು ಸಮ್ಮರ್ ಕ್ಯಾಂಪ್ ಏರ್ಪಾಡಾಗಿತ್ತು. ಇದರಲ್ಲಿ ಸುಮಾರು 26 ಮಕ್ಕಳು ಭಾಗವಹಿಸಿದ್ದರು. ಸಮತಾ ತಂಡದ ಸದಸ್ಯರೆಲ್ಲ ಸೇರಿ ಅವರಿಗೆ ಕ್ವಿಜ್ ಕಾರ್ಯಕ್ರಮವನ್ನು, ಮೆಮೊರಿ ಪವರ್ ಬರೆಯುವಂತಹ ಸ್ಪರ್ಧೆ, 3-4 ವಿವಿಧ ಆಟಗಳು ಹಾಗೂ ಯೋಗ ಮತ್ತು ಪರಿಸರ ದಿನದ ಅಂಗವಾಗಿ ಅವರಿಗೆ ಸೀಡ್ ಬಾಲ್ ಮಾಡುವ ವಿಧಾನವನ್ನು ತೋರಿಸಿಕೊಟ್ಟರು. ಮಕ್ಕಳೆಲ್ಲ ತುಂಬ ಉತ್ಸಾಹದಿಂದ ಭಾಗವಹಿಸಿ ಆಟ ಪಾಠಗಳಲ್ಲಿ ಗೆದ್ದು ಬಹುಮಾನವನ್ನು ಪಡೆದರು. ಅಲ್ಲದೆ ಭಾಗವಹಿಸಿದ್ದ ಪ್ರತಿ ಮಕ್ಕಳಿಗೂ ಕೂಡ ಅನೇಕ ತರಹದ ಬಹುಮಾನಗಳನ್ನು ಒಂದು ಗುಡಿ ಬ್ಯಾಗಿನಲ್ಲಿ ಹಾಕಿ ವಿತರಿಸಲಾಯಿತು. ಮಕ್ಕಳೆಲ್ಲ ತುಂಬ ಸಂತೋಷದಿಂದ ಸಂಭ್ರಮವನ್ನ ಪಟ್ಟು ಮುಂದಿನ ವರ್ಷವೂ ಇದೇ ರೀತಿ ಮಾಡಿ ಎಂದು ಕೇಳಿಕೊಂಡರು. ಸಂಘದ ಸದಸ್ಯರು ಆ ದಿನದ ಮೀಟಿಂಗನ್ನು ಅಲ್ಲೇ ಮುಗಿಸಿದರು ಹಾಗೂ ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿ ಮಕ್ಕಳಿಗೆ ಉತ್ತೇಜನವನ್ನ ಕೊಟ್ಟು ಸಂಘದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪ್ಲಾಂಟಿಂಗ್. ಹಾ, ಹೌದು, ನೀವು ಪ್ಲಾಂಟ್ ಮಾಡ್ಬೇಕು ಟ್ರೀಸ್ನ. ಆದ್ರೆ ಹೆಂಗೆ ಅಂತ ಅಂದ್ಬಿಟ್ಟು ಗೊತ್ತಿದ್ಯಾ ನಿಮ್ಗೆ? ಹೇಗೆ ಸೀಡ್ಸ್ ಹಾಕ್ಬೇಕು, ಬೆಳೆಸ್ಬೇಕು? ಎಷ್ಟು ಜನ ಟ್ರೈ ಮಾಡಿದೀರಾ? ಎಷ್ಟೆಷ್ಟು?
ದೊಡ್ಡ ಮಕ್ಕಳಲ್ಲಿ ಶಕ್ತಿ ಫಸ್ಟ್ ಪ್ರೈಸ್, ಯುವ.
3 ಸುತ್ತು ಹಾಕ್ಬೇಕು. 3 ಸುತ್ತು ಹಾಕಿ ಯಾರು ಮೊದಲು ವಾಪಸ್ ಬರ್ತಾರೋ ನೋಡೋಣ ಅಂತ ಹೇಳಿದ್ರು.
ಈಗ ಇನ್ನೊಂದು ಪ್ರಶ್ನೆ, ನಮ್ಮ ದೇಶದ ರಾಷ್ಟ್ರಪತಿ ಯಾರು? ಕೈ ಎತ್ತಿ. ಇನ್ಯಾರಾದ್ರೂ ಎತ್ತುತ್ತೀರಾ? ರಾಷ್ಟ್ರಪತಿ, ನಮ್ಮ ಭಾರತದ ರಾಷ್ಟ್ರ.
Class 4, 5th standard. My school name is STA St. Joseph CBSE School.
My aim is becoming.
ಯಾವ ಸ್ಕೂಲ್? ನಮ್ಮ ರಾಷ್ಟ್ರ ಪಕ್ಷಿ ಯಾವುದು? Very good.
Hello, I'm studying in grade school, 8th standard. My aim is to work in software companies.
Road side ಅಲ್ಲಿ ಆ ತರ ಕಡೆ ರಸ್ತೆ ಪಕ್ಕ ಬಿದ್ದಿರೋ ಸೀಡ್ ಇದು, ಆಯ್ತಾ?
ರಸ್ತೆ ಪಕ್ಕ ಬಿದ್ದಿರೋ ಅಂತ ಕೇಳ್ತಿದ್ದಾರೆ.
ಇದು ಹೊಂಗೆ ಬೀಜ. ಇದು ನೋಡಿ ಬೀಜ ಹೀಗೆ ಇದನ್ನ ಇಷ್ಟು ಮಣ್ಣು ತಗೊಂಡಿದ್ದೀನಿ.
ಹೊಂಗೆ ಬೀಜ.
ಇಷ್ಟು ಮಣ್ಣು ತಗೊಂಡು ಇದನ್ನ ಈ ತರ ಚಪ್ಪಟೆಯಾಗಿ ಮಾಡಿಬಿಟ್ಟು ಸೆಂಟ್ರಲ್ ಬೀಜ ಇಟ್ಬಿಟ್ಟು ಕ್ಲೋಸ್ ಮಾಡೋದು.
ನಮಸ್ಕಾರ, ನಾನು ಡಾಕ್ಟರ್ ಸುವರ್ಣ ಅಮರ್ನಾಥ್ ಅಂತ ಸಮತಾ ಲೇಡೀಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇವತ್ತು ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಮತಾ ಲೇಡೀಸ್ ಅಸೋಸಿಯೇಷನ್ ಇಂದ ಒಂದು ಸಮ್ಮರ್ ಕ್ಯಾಂಪ್ ಅರೇಂಜ್ ಮಾಡಿದ್ವಿ. ಸುಮಾರು 26 ಮಕ್ಕಳನ್ನ, ಸುತ್ತಮುತ್ತ ಇರೋ ಮಕ್ಕಳನ್ನೆಲ್ಲಾನು ಕಲೆಕ್ಟ್ ಮಾಡಿ ಅವ್ರಿಗೆ ಒಂದು ಅವೇರ್ನೆಸ್ ಕೊಡೋದು. ಅಂದ್ರೆ ಈ ಜೂನ್ ನಲ್ಲಿ ಎನ್ವಿರಾನ್ಮೆಂಟಲ್ ಡೇ ಇರೋದ್ರಿಂದ ಅದ್ರ ಬಗ್ಗೆ, ಅಂದ್ರೆ ಗಿಡನ ಹೇಗ್ ಬೆಳೆಸ್ಬೇಕು, ಮರನ ಹೇಗ್ ಬೆಳೆಸ್ಬೇಕು, ಅದ್ರ ಬಗ್ಗೆ ಒಂದಷ್ಟು ಕ್ವೆಶನ್ಸ್, ಜನರಲ್ ನಾಲೆಜ್ ಕ್ವೆಶನ್ಸ್, ಮತ್ತೆ ಗೇಮ್ಸ್ ಆಡ್ಸಿದ್ವಿ. 2-3 ತರ ಗೇಮ್ಸ್ ಆಡ್ಸಿದ್ವಿ. ಪ್ಲಸ್ ಸ್ಟಾರ್ಟಿಂಗ್ ಅಲ್ಲಿ ಪ್ರೇಯರ್ ಮಾಡಿಸಿದ್ವಿ. ಪ್ರೇಯರ್ ಆದ್ಮೇಲೆ ಸ್ವಲ್ಪ ಯೋಗ ಹೇಳ್ಕೊಟ್ವಿ. ಯೋಗ ಹೇಳ್ಕೊಟ್ಮೇಲೆ ಅವ್ರಿಗೆ ಫ್ರೀ ಆಗಿರುವಂತ ಒಂದಷ್ಟು ಎಕ್ಸರ್ಸೈಸ್ಗಳು ಹೇಳ್ಕೊಟ್ವಿ. ಅದೆಲ್ಲ ಆದ್ಮೇಲೆ ಗೇಮ್ಸ್ ಆಡ್ಸಿದ್ವಿ, ಒಂದೆರಡು ಗೇಮ್ಸ್. ಎಲ್ಲ ಮಕ್ಕಳು ತುಂಬಾ ಸಂತೋಷದಿಂದ ಪಾರ್ಟಿಸಿಪೇಟ್ ಮಾಡಿದ್ರು. ಮತ್ತೆ ಕ್ವಶನ್ ಅಂಡ್ ಆನ್ಸರ್ ಅಲ್ಲಿ ಸಹ ಮಕ್ಕಳೆಲ್ಲ ತುಂಬಾ ಇಂಟ್ರೆಸ್ಟ್ ಇಂದ ಉತ್ತರ ಕೊಟ್ರು. ಆಮೇಲೆ ಅವ್ರವ್ರದ್ದು ಲೈಫಲ್ಲಿ ಏನೇನು ಏನಿದೆ ಅನ್ನೋದ್ರ ಬಗ್ಗೆ ಒಂದೊಂದು ಸಿಂಗಲ್ ಆಗಿ ಒಬ್ಬ ಸ್ಟೂಡೆಂಟ್ ನ ಮಾತಾಡ್ಸಿದ್ವಿ. ಎಲ್ಲರೂ ಅವ್ರವ್ರ ಅಭಿಪ್ರಾಯಗಳು ಹೇಳಿದ್ರು. ಒಟ್ನಲ್ಲಿ ತುಂಬಾ ಚೆನ್ನಾಗಿತ್ತು. ಮಧ್ಯದಲ್ಲಿ ಕುಡಿಲಿಕ್ಕೆ ಒಂದು ಜ್ಯೂಸ್ ಎಲ್ಲ ಕೊಟ್ಟಿದ್ವಿ. ಈಗ ಕೊನೆಯಲ್ಲಿ ಮೆಮೊರಿ ಟೆಸ್ಟ್ ಇಟ್ಟಿದೀವಿ, ಅದರಲ್ಲಿ ಯಾರು ಗೆಲ್ತಾರೆ, ಮತ್ತೆ ಮ್ಯೂಸಿಕಲ್ ಚೇರ್ ಇಟ್ಟಿದ್ವಿ, ಅದರಲ್ಲಿ ಯಾರು ಗೆಲ್ತಾರೆ ಅವ್ರಿಗೆಲ್ಲ ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಮತ್ತೆ ಎಲ್ಲ ಮಕ್ಕಳಿಗೂ ಗಿಫ್ಟ್ಗಳು ಕೊಟ್ಟು ಕಳಿಸ್ತೀವಿ, ಹಾಗೆ ಸುಮ್ಮನೆ ಕಳ್ಸಲ್ಲ. ಸೊ ಮಕ್ಕಳು ಖುಷಿಯಾಗಿ ಅರ್ಧ ದಿನ ಆಟ ಆಡ್ಕೊಂಡು, ಪಾಠನೂ ಕಲ್ತ್ಕೊಂಡು, ಬಹುಮಾನನೂ ತಗೊಂಡು ಖುಷಿಯಾಗಿ ಹೋಗ್ತಾರೆ. ಇದನ್ನ ನಾವು ಒಂದು 4 ವರ್ಷದಿಂದ ಪ್ರತಿ ವರ್ಷ ಮೇ ತಿಂಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದೀವಿ. ಇದಕ್ಕೆ ನಮ್ಮ ಸಮತಾ ಲೇಡೀಸ್ ಅಸೋಸಿಯೇಷನ್ ಎಲ್ಲಾ ಮೆಂಬರ್ಸ್ಗಳು ಕಾರಣ. ಅವರೆಲ್ಲರ ಸಹಕಾರದಿಂದ ಈ ತರ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ರಮೇಶ್ ಅಂತ. ನಾನು ಸಮಾಧಾನ ಕೌನ್ಸಿಲಿಂಗ್ ಸೆಂಟರಲ್ಲಿ ಸೈಕಾಟ್ರಿಕ್ ಕೌನ್ಸಿಲರ್ ಆಗಿದ್ದೀನಿ.
ಈಗ ತುಂಬಾನೇ ಬಿಸಿಲೆಲ್ಲನೂ ತುಂಬ ಜಾಸ್ತಿ ಇದೆ, ಮಳೆ ಕಡಿಮೆ ಆಗಿದೆ, ಮತ್ತೆ ಬಿಸಿಲಿನ ತಾಪ ತಡೆಯೋಕ್ಕಾಗ್ತಿಲ್ಲ. ಪಕ್ಷಿಗಳೆಲ್ಲನೂ ಬಿಸಿಲಿನ ತಾಪದಿಂದ ಹಾಗಾಗೆ ಬಿದ್ದು ಬಿದ್ದು ಸಾಯ್ತಾ ಇವೆ. ಇದಕ್ಕೋಸ್ಕರ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳಲ್ಲಿ ಮತ್ತೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ನಮ್ಮಿಂದ ಒಂದು ಕಾಂಟ್ರಿಬ್ಯೂಷನ್ ಮಾಡೋಣ ಅಂತ ಸೀಡ್ ಬಾಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡಿದ್ದೀವಿ. ಜೂನ್ 5ನೇ ತಾರೀಕು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಇದೆ. ಅದಕ್ಕೋಸ್ಕರ ನಮ್ಮ ಪ್ರಕೃತಿನ ಉಳಿಸೋಣ, ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಸೀಡ್ ಬಾಲ್ ಮಾಡಿಸಿ ಮಕ್ಕಳ ಕೈಯಲ್ಲಿ ಆ ಸೀಡ್ ಬಾಲ್ಗಳನ್ನ 2 ದಿನ ಒಣಗಿಸಿ ಅವ್ರಿಗೆ ಎಲ್ಲೇ ಆಗುತ್ತೆ ಅಲ್ಲಿ ಆ ಗಿಡಗಳನ್ನ ನೆಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಪ್ಲಾನ್ ಮಾಡಿದ್ದೀವಿ. ಇದರಲ್ಲಿ ಮಕ್ಕಳಲ್ಲೂ ಜಾಗೃತಿ ಮೂಡಿಸಿದಾಗ ಆಗುತ್ತೆ. ಮಕ್ಕಳನ್ನೇನೆ ನಮ್ಮ ದೇಶದ ಸಂಪತ್ತಾಗಿರೋದ್ರಿಂದ ಅವ್ರು ಇದನ್ನ ಮಾಡಲಿ ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಇದರಿಂದ ನಾವು ಸಮತಾ ಕ್ಲಬ್ಬಿಂದ ಮಕ್ಕಳು ಮತ್ತೆ ಮನೇಲಿ ಕೆಲಸ ಮಾಡೋರು, ಅವ್ರ ತಂದೆ ತಾಯಿ ಮತ್ತೆ ಇಲ್ಲಿ ಮಹಿಳೆಯರಲ್ಲೂ ಇಷ್ಟು ಮಟ್ಟಿಗೆ ಜಾಗೃತಿ ಮೂಡಿಸಿದ್ರೆ, ನಾವು ಇಲ್ಲಿ ಈ ಸರ್ಕಲಲ್ಲಿ ಮಾಡಿದ್ರೆ ಇದು ಇನ್ನೂ ಹೆಚ್ಚಾಗಿ ರಿಪಲ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ಈ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ.